36 ವರ್ಷ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ayyapalli ಅಂಗನವಾಡಿ ಕಾರ್ಯಕರ್ತೆ ಗೌರಮ್ಮರವರನ್ನ ಸನ್ಮಾನಿಸಿದ ಗ್ರಾಮಸ್ಥರು. tgollahalli gramapanchayat ಅಧ್ಯಕ್ಷ ayyapalli_manjunath ರವರ ನೇತೃತ್ವದಲ್ಲಿ ನಡೆದ ಬೀಳ್ಕೊಡುಗೆ ಕಾರ್ಯಕ್ರಮ. ayyapalli ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ 36 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಅಂಗನವಾಡಿ ಕಾರ್ಯಕರ್ತೆ ಗೌರಮ್ಮರವರನ್ನ ಗ್ರಾಮಸ್ಥರು ಆತ್ಮೀಯವಾಗಿ ಸನ್ಮಾನಿಸಿ ಬೀಳ್ಕೊಟ್ಟರು. ಈ ವೇಳೆ ಮಾತನಾಡಿದ tgollahalli gramapanchayat ಅಧ್ಯಕ್ಷ ಮಂಜುನಾಥ್ ರವರು, ನಮ್ಮ ayyapalli ಗ್ರಾಮದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯಾಗಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಗೌರಮ್ಮರವರಿಗೆ ಗ್ರಾಮಸ್ಥರೆಲ್ಲರೂ ಕಿರುಕಾಣಿಕೆ ನೀಡಿ ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಡಲಾಗಿದೆ. ಅವರ ಮುಂದಿನ ನಿವೃತ್ತಿ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲಿ ಎಂದು ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಆಶಾ ಕಾರ್ಯಕರ್ತರು ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
tgollahalli gramapanchayat ಸೇರುವ ayyapalli ಗ್ರಾಮದಲ್ಲಿ ಸುಮಾರು 30 ವರ್ಷಗಳಿಂದ ಅಂಗನವಾಡಿ ಟೀಚರ್ ಆಗಿ ಕೆಲಸ ಮಾಡಿ, ಅದೇ ರೀತಿಯಾಗಿ ಅಂಗನವಾಡಿ ಟೀಚರ್ ಕೆಲಸ ಮಾಡಿ, ಅದೇ ರೀತಿಯಾಗಿ ಪ್ರೌಢಶಾಲೆ ಅವರು ಶಿಕ್ಷಕರು ಇಬ್ಬರಿದ್ದಾರೆ. ಅವರು 30, 35 ವರ್ಷ ಆಗಿರ್ತ, 30 ವರ್ಷ ಆಗಿದೆ. ಯಾವುದೇ ಗಲಾಟೆ ಆಗ್ಲಿ ನಮ್ಮೂರಿಗೆ ಯಾವ್ದು ಕಂಪ್ಲೇಂಟ್ ಬಂದಿಲ್ಲ. ಇಷ್ಟು ಅವ್ರ ಆಫೀಸ್ವರೆಗೂ ಲೆಟರ್ ಹೋಗಿಲ್ಲ, ಏನಿಲ್ಲ. ಅಂಗನವಾಡಿ ಮೇಡಮ್ ಅಷ್ಟೇ, ಇವ್ರು ಮೇಡಮ್ ಶಾರದಾ ಮೇಡಮ್ ಅವರು ಮಕ್ಕಳಿಗೆ ಏನು ಹೇಳ್ಕೊಡ್ಬೇಕು, ಯಾರ್ದು ಯಾರು ಏನೇನ್ ಮಾಡ್ಬೇಕು ಎಲ್ಲ ನೋಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ನಮ್ಮ ಅಂಗನವಾಡಿ ಮೇಡಮ್ ಐಪ್ನಲ್ಲಿ ಇರುವ ಗೌರವ ಮೇಡಮ್ ಅವರು ಪಾಪ ಅಂಗನವಾಡಿ ಟೀಚರ್ ಆಗಿ ಇಷ್ಟು ವರ್ಷಗಳ ಸೇವೆ ಮಾಡಿ ಮಕ್ಕಳನ್ನ ಕರ್ಕೊಂಡ್ ಬಂದು ಬೆಳಗ್ಗೆ 8 ಗಂಟೆಯಿಂದ 4 ಗಂಟೆವರೆಗೂ ಕೂತ್ಕೊಂಡು ಅವ್ರಿಗೆ ಬಿಸಿ ಬಿಸಿ ಊಟ ಮಾಡಿ ಹಾಕಿ, ಅವರು ತುಂಬಾ ಇಷ್ಟು ದಿನಗಳಿಂದ ನಿಮ್ಮನ್ನ ನಿಮ್ ತಂದೆ ತಾಯಿ ಮನೆಯಿಂದ ರಾತ್ರಿಯಲ್ಲಿ ನೋಡ್ತಾರೆ, ಹಗಲೆಲ್ಲ ಗೌರವ ಮೇಡಮ್ ನಿಮ್ ತಂದೆ ತಾಯಿ ಅವ್ರು ನೋಡ್ಕೊಂಡಿರೋದಕ್ಕೆ ಅವ್ರಿಗೂ ತುಂಬಾ ಧನ್ಯವಾದಗಳು ಹೇಳ್ಬೇಕು. ಎಲ್ಲರೂ ಒಂದ್ಸಲಿ ಚಪ್ಪಾಳೆ ತಟ್ಟಿ. ಅದೇ ರೀತಿಯಾಗಿ ಇವತ್ತು 36 ವರ್ಷ ಆಗಿದೆ, ಅದಕ್ಕೆ ರಿಟೈರ್ಡ್ ಆಗಿದೆ. ಅದಕ್ಕೆ ನಮ್ಮ ಚಿಕ್ಕ ಸನ್ಮಾನ ನಮ್ಮ ಶಾಲೆಯಿಂದ ಮೇಡಮ್ ಇವರೆಲ್ಲ ನನಗೆಲ್ಲ ಫೋನ್ ಮಾಡಿದ್ರು, ಮತ್ತೆ ನಮ್ಮೂರ ಗ್ರಾಮಸ್ಥರಿಗೆ ಫೋನ್ ಮಾಡಿದ್ರು. ಎಲ್ಲರೂ ಸೇರಿ ಚಿಕ್ಕ ಸನ್ಮಾನ ಮಾಡ್ಕೊಳ್ಬೇಕಂತ ಏರ್ಪಡಿಸಿದ್ರೆ ಅದಕ್ಕೂ ಎಲ್ಲ ಮಕ್ಕಳು ಮತ್ತೆ ಟೀಚರ್ಗಳು ಮತ್ತೆ ಮೇಡಮ್ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಗೌರವ ಮೇಡಮ್ಗೆ ಸನ್ಮಾನ.
ಎಲ್ಲರಿಗೂ ನಮಸ್ಕಾರ. ನಾನು 35 ವರ್ಷ ಸೇವೆ ಮಾಡಿ ಈಗ ನಿವೃತ್ತಿ ಆಗುತ್ತಿದ್ದೇನೆ. ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಅನುಭವಿಗಳು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುನಾಥ್ ಅವರು, ನಮ್ಮ ಕಾರ್ಯಕರ್ತೆ, ಆರೋಗ್ಯ ಕಾರ್ಯಕರ್ತೆಯವರು, ನಮ್ಮ ಶಿಕ್ಷಕಿಯವರು ಎಲ್ಲರ ಸಮ್ಮುಖದಲ್ಲಿ ನಾನು ಈ ಒಂದು ಬೀಳ್ಕೊಡುಗೆ ಸಮಾರಂಭಕ್ಕೆ ನಿಜವಾಗ್ಲೂ ನಾನು ಚಿರಋಣಿ.